ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಇನ್ನು ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ. ಸೊ ಟೈಮು 7:30 ಆಗಿದೆ. ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಅಂತ ಅಂದರೆ ಮನೇಲಿ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿ, ಸ್ನಾನಕ್ಕೆ ನೀರೊಳಗೆ ಉರಿ ಹಾಕಿ, ಸೊ ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನೂ ನನ್ನ ಮಗಳು ಎದ್ದಿರಲಿಲ್ಲ. ಸೊ ನಮ್ಮನೆಯವರು ಕೂಡ ಎದ್ದಿರಲಿಲ್ಲ. ಸೊ ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡ್ದು ಅದಾದಮೇಲೆ ಕಾಫಿ ಮಾಡ್ಕೊಂಡಿದ್ದೀನಿ. ಸೊ ಮಾಮೂಲಿಯಾಗಿ ಟೀನೇ ಇಡ್ತಾ ಇದ್ದೆ. ನಮ್ಮನೆಯವ್ರಿಗೆ ಟೀ ಅಂದರೆ ಇಷ್ಟ. ಸೊ ನನಗೆ ಜಾಸ್ತಿ ಟೀನ ಕುಡಿಯೋದಕ್ಕಾಗೋದಿಲ್ಲ, ಹಾಗಾಗಿ ಕಾಫಿನ ಮಾಡ್ಕೊಂಡಿದ್ದೀನಿ. ನಮ್ಮನೆಯವ್ರು ನನಗೆ ಈಗಲೇ ಬೇಡ ಅಂತ ಹೇಳಿದ್ರು. ಸೊ ನಂಗೆ ಕುಡಿದು ನೀರೊಲೆಗೆಲ್ಲ ಉರಿ ಹಾಕಿ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಮಾಮೂಲಿಯಾಗಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ನ ಮಾಡ್ತಾಯಿದ್ದೆ ನಾನು. ಇವತ್ತು ಬಟಾಣಿನ ಹಾಕ್ತಾಯಿದ್ದೀನಿ. ಸೊ ಬಟಾಣಿನ ನಾನು ಆದಷ್ಟು ಕಡಿಮೆನೇ ನಾನು ಉಪಯೋಗಿಸೋದು. ಸೊ ಇವಾಗ ಬಟಾಣಿನ ತೊಗೊಂಬಂದಿದ್ದಾರೆ, ಚೆನ್ನಾಗಿರುತ್ತೆ ಮಾಡು ಅಂತ ಹೇಳಿ. ಸೊ ಬಟಾಣಿ ಅಂದರೆ ಒಬ್ರಿಗಿಷ್ಟ ಒಬ್ರಿಗಿಷ್ಟ ಇಲ್ಲ ಅಂತಂದರೆ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನಗಿಷ್ಟ, ಅವ್ರು ಇಷ್ಟಪಡ್ತಾ ಇರಲಿಲ್ಲ. ಸೊ ಹಾಗಾಗಿ ಇಷ್ಟು ದಿನ ಬಟಾಣಿನ ಉಪಯೋಗಿಸ್ತಾ ಇರಲಿಲ್ಲ. ಇವಾಗ ಅವರೇ ತೊಗೊಂಬಂದಿದ್ದಾರೆ, ಬಟಾಣಿನ ಹಾಕಿ ಪಲಾವ್ ಮಾಡು ಮತ್ತು ಸಾಗುಗೆಲ್ಲ ಬೇಕಾಗುತ್ತೆ ಅಂತ ಹೇಳಿ. ಹಾಗಾಗಿ ಇವತ್ತು ಬಟಾಣಿನ ಹಾಕಿ ಜೊತೆಗೆ ತರಕಾರಿನ ಹಾಕಿ ಪಲಾವ್ನ ಮಾಡ್ತಾಯಿದ್ದೀನಿ. ಇವಾಗಲೇ ನನ್ನ ಈ ಒಂದು ಚಾನಲಲ್ಲಿ ತರಕಾರಿ ಹಾಕಿ ಪಲಾವ್ನ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕ್ಯಾರೆಟು ಮತ್ತು ಬೀನ್ಸ್ನ ಅದೆರಡೇ ತರಕಾರಿನ ಹಾಕಿ ಯಾವ ರೀತಿ ಪಲಾವ್ನ ಮಾಡೋದು ಅಂತಲೂ ಕೂಡ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಅಲ್ಲಿ ಬೇಕಿದ್ರೆ ಚೆಕ್ ಮಾಡ್ಬೋದು. ಮಾಮೂಲಿಯಾಗಿ ಬರೀ ತರಕಾರಿನ ಹಾಕಿ ನಾನು ಪಲಾವ್ನ ಮಾಡ್ಕೊತಾ ಇದ್ದೆ. ಸೊ ಇವತ್ತು ಆಲೂಗೆಡ್ಡೆ ಮತ್ತು ಬಟಾಣಿ ಇವೆರಡನ್ನ ಆ್ಯಡ್ ಮಾಡಿ ಪಲಾವ್ನ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ, ಬಟ್ ಬಟಾಣಿ ಇಷ್ಟಪಡ್ತಿರ್ಲಿಲ್ಲ ಅಂತ ಹಾಕ್ತಾ ಇರಲಿಲ್ಲ. ಸೊ ಇವಾಗ ಅವರೇ ತೊಗೊಂಬಂದಿದ್ದಾರೆ, ಇನ್ನು ನಮಗೆ ನಾರ್ಮಲಾಗಿ ಇಷ್ಟನೇ ಆಗುತ್ತೆ. ಸೊ ಇನ್ನು ನನ್ನ ಮಗಳು ಎದ್ದಿರಲಿಲ್ಲ. ಸೊ ಇವಾಗೆಲ್ಲ ಹೆಂಗೆ ಅಂತ ಅಂದರೆ ಅಂಗನವಾಡಿಗೆ ಹೋಗೋದು ಅಂತ ಅಂದರೆ ಅವಳಿಗೆ ಸ್ವಲ್ಪ ಅಂದರೆ ಸ್ವಲ್ಪನೂ ಇಷ್ಟನೇ ಇಲ್ಲ. ಏನೋ ನನ್ನ ಬಲವಂತಕ್ಕೆ ಮಾತ್ರ ಅವಳು ಅಂಗನವಾಡಿಗೆ ಹೋಗ್ತಿದ್ದಾಳೆ. ಹೋದ್ರೂ ಕೂಡ ಅಲ್ಲಿ ಏನು ಜಾಸ್ತಿ ಟೈಮ್ ಕೂತ್ಕೊಳ್ಳೋದಿಲ್ಲ, ಒಂದೆರಡು ಅವರು ಸಹ ಕೂತಿರೋದಿಲ್ಲ. ನನಗೆ ಒಂದೊಂದು ಸಲ ಬೇಜಾರಂತ ಅನಿಸುತ್ತೆ, ಇವಳನ್ನ ಕಳಿಸೋದೇ ಬೇಡ ಅಂತ. ಆದರೂ ಮನೇಲೂ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಮನೆ ಹತ್ರ ಇಟ್ಕೊಂಡ್ರೆ ಇನ್ನೂ ಪುಂಡಾಟ ಜಾಸ್ತಿ ಆಗುತ್ತೆ, ಯಾವ ಕೆಲಸನೂ ಮಾಡೋದಕ್ಕೆ ಬಿಡೋದಿಲ್ಲ, ಏನಂದ್ರೆ ಏನು ಕೆಲಸನೂ ಮಾಡೋದಕ್ಕೆ ಕೊಡೋದಿಲ್ಲ. ಸೊ ಅದು ಅಲ್ಲದೆ ಅಂಗನವಾಡಿಗೆ ಹೋದರೆ ಸ್ವಲ್ಪ ಅಲ್ಲಿ ಏನಾದರೂ ಒಂದು ಹೇಳ್ಕೊಟ್ಟಿದ್ದನ್ನು ಕಲಿತಾಳೆ ಅನ್ನೋದು ಒಂದು. ಸೊ ಇವಾಗ ಆಲ್ರೆಡಿ ಅವಳು ಎಲ್ಲ ಕಲ್ತ್ಕೊಂಡಿದ್ದಾಳೆ, ನಾನು ಮನೇಲೆಲ್ಲ ಹೇಳ್ಕೊಟ್ಟಿದ್ದೀನಿ. ಆದ್ರೂ ಮನೇಲೇ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಸೊ ಮಕ್ಳುಗಳ ಜೊತೆ ಬೆರಿಬೇಕು, ಹೊರಗಡೆ ಪ್ರಪಂಚದ ಬಗ್ಗೆ ಅವ್ರುಗಳು ಕೂಡ ತಿಳ್ಕೊಬೇಕು. ಸೊ ಯಾವಾಗಲೂ ಮನೇಲೇ ಇಟ್ಕೊಂಡ್ರೆ ಅವಕ್ಕೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಭಾಳ ಕಷ್ಟ ಆಗುತ್ತೆ ಅಂತ ನಾನು ಅಂಗನವಾಡಿಗೆ ರೂಢಿ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಒಂದು 4-5 ತಿಂಗಳೇ ಆಯಿತು ಅಂತ ಅನಿಸುತ್ತೆ ಅವಳು ಅಂಗನವಾಡಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತಿಗೂ ಅವಳು ರೂಢಿ ಆಗೇ ಇಲ್ಲ. ಎದ್ದೇಳ್ತಾನೆ ಅಂಗನವಾಡಿಗೆ ಕಳಿಸ್ಬೇಡಿ, ನಾನು ಅಂಗನವಾಡಿಗೆ ಹೋಗಲ್ಲ ಅಂತ ಅಳ್ತಾನೆ ಎದ್ದೇಳ್ತಾಳೆ. ಸೊ ಏನಾದರೂ ಹೇಳಿದ್ರೆ ಅಳೋದಿಲ್ಲ, ನಾನು ಅಳಲ್ಲ ನೀವು ಕಳಿಸ್ಬೇಡಿ ಅಂತ ಹೇಳ್ತಾಳೆ. ಸೊ ಅದೆಲ್ಲ ಮಾತಾಡುವಾಗ ಹೊಟ್ಟೆ ಉರಿಯುತ್ತೆ. ಸೊ ನಾವು ಯಾಕೆ ಇಷ್ಟೊಂದು ಇವಾಗಲೇ ಅವಕ್ಕೆ ಪ್ರೆಷರ್ ಹಾಕಬೇಕು ಅಂತ. ಮಾಮೂಲಿಯಾಗಿ 3 ವರ್ಷ ಕಂಪ್ಲೀಟ್ ಆದಮೇಲೆ ಅಂಗನವಾಡಿಗೆ ಹೋಗಲೇಬೇಕಾಗುತ್ತೆ. ಸೊ ಇವಳಿಗೆ 3 ದಿನ ಏನಾದ್ರೂ ಕಡಿಮೆ ಆಗಿಲ್ಲ ಅಂತ ಅಂದಿದ್ರೆ ನರ್ಸರಿಗೆ ಹಾಕ್ಬಿಡ್ತಾಯಿದ್ದೆ, ಕಷ್ಟ ಆದರೂ ಪರವಾಗಿಲ್ಲ ಅಂತ. ಸೊ ಇವಾಗ 3 ದಿನ ಕಡಿಮೆ ಆಗಿರೋದ್ರಿಂದ ಇನ್ನೂ ಒಂದು ವರ್ಷ ನಾವು ವೆಯ್ಟ್ ಮಾಡಲೇಬೇಕು ಅವಳನ್ನ ಸ್ಕೂಲ್ಗೆ ಹಾಕೋದಕ್ಕೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅಂಗನವಾಡಿಗಾದರೂ ರೂಢಿ ಆಗಲಿ ಅಂತ ಕಳಿಸಿದ್ರೆ ಅಲ್ಲಿ ಅಂಗನವಾಡಿಗೆ ರೂಢಿ ಆಗ್ತಾನೇ ಇಲ್ಲ ಅವಳು. ಒಂದೊಂದು ಸಲ ಈ ಸರ್ಕಾರದವ್ರು ಮಾಡಿರೋ ರೂಲ್ಸಿಂದ ಇಷ್ಟೊಂದೆಲ್ಲ ಸಮಸ್ಯೆ ಆಗುತ್ತಾ ಅಂತ ಬೇಜಾರಾಗುತ್ತೆ. ಒಂದಿನ ಎರಡು ದಿನಕ್ಕೆಲ್ಲ ಒಂದು ವರ್ಷ ಎಲ್ಲ ಕಾಯಬೇಕು ಅಂತ ಅಂದರೆ ಯಾರಿಗೇ ಆದ್ರೂ ಅಷ್ಟೇ ಬೇಜಾರಾಗುತ್ತೆ. ಇವಾಗ ಮಕ್ಳಿಗೂ ಕೂಡ ಅಷ್ಟೇ, ಒಂದು ವರ್ಷ ಇವಾಗ ಅವಳಿಗೆ ಸ್ಕೂಲ್ಗೆ ಹೋಗೋ ಮೈಂಡ್ ಸೆಟ್, ಅವಳು ಅಂಗನವಾಡಿಗೆ ಹೋಗು ಅಂತಂದರೆ ಹೋಗ್ತಾಳ. ಈ ಸರ್ಕಾರದವರು ಒಂದೊಂದು ಸಲ ಒಂದೊಂದು ರೂಲ್ಸ್ನ ಮಾಡ್ತಾರೆ. ಸೊ ಇಷ್ಟು ದಿನ ಒಂದು ರೂಲ್ಸ್ ಇತ್ತು, ಇನ್ಮೇಲೆ ಒಂದು ರೂಲ್ಸ್ ಆಗಿದೆ. ತುಂಬಾ ಪ್ರಾಬ್ಲಮ್ ಆಗುತ್ತೆ ಮಕ್ಳುಗಳಿಗೆಲ್ಲ. ಇವಾಗ ನಾನು ನನ್ನ ಮಗಳನ್ನ ಸ್ಕೂಲ್ಗೆ ಹಾಕಬೇಕು ಅಂತ ಅಂದರೆ 3 ದಿನ ಕಡಿಮೆ ಆಗುತ್ತೆ. ಸೊ ಅಂದರೆ ಜೂನ್ 3ನೇ ತಾರೀಕು ಅವಳು ಹುಟ್ಟಿರೋದು. ಸೊ ಮೇ 30ರಲ್ಲೇ ಹುಟ್ಟಿದ್ರೂ ಕೂಡ ಅವಳನ್ನ ಸ್ಕೂಲ್ಗೆ ಸೇರಿಸ್ಬೋದಿತ್ತು. ಇವಾಗ ಜೂನ್ 3 ಆಗಿರೋದ್ರಿಂದ ಅವಳನ್ನ ಸೇರಿಸ್ಬೋದು, ಬಟ್ ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟರೊಳಗಡೆ 6 ವರ್ಷ ಕಂಪ್ಲೀಟ್ ಆಗಿರಲೇಬೇಕು. ಇವಳಿಗೆ 3 ದಿನ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಂದು ವರ್ಷ ಬ್ಯಾಕ್ ಉಳಿಸ್ತೀವಿ ಅಂತ ಅಂದರೆ ನಾವು ಈಗಲೂ ಕೂಡ ಸೇರಿಸ್ಬೋದು. ಸೊ ಬ್ಯಾಕ್ ಉಳಿಸೋದಾದರೆ ಬೇಡ ಅಂತ ಹೇಳಿ ನಾವು ಈ ಸಲ ಸ್ಕೂಲ್ಗೆ ಹಾಕಿರಲಿಲ್ಲ. ಅಂದರೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲೆಲ್ಲ ನಾರ್ಮಲಾಗೇ ಇದ್ಲು. ಇವಾಗ ಸ್ವಲ್ಪ ದಿನೇ ದಿನೇ ಕಳೀತಾ ಕಳೀತಾ ಪೋಲಿ ಬುದ್ಧಿಗಳು, ಚೇಷ್ಟೆಗಳು ಎಲ್ಲ ಜಾಸ್ತಿ ಆಗ್ತಾ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ, ಈ ವರ್ಷ ಸ್ಕೂಲ್ಗೆ ಹಾಕೋಕ್ಕಾಗಲಿಲ್ಲ, ಮುಂದಿನ ವರ್ಷಕ್ಕೆ ಬಿಡೋದಿಲ್ಲ, ಹಾಕ್ತೀನಿ. ಇವಳ ಕಾಟ ಯಾರು ತಡೀತಾರಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಮಕ್ಕಳು ಅಂದ್ರೇ ಹಾಗೆ, ಕೆಲವು ಮಕ್ಕಳು ತುಂಟಾಟ ಜಾಸ್ತಿ ಇರುತ್ತೆ, ಇನ್ನು ಕೆಲವು ಮಕ್ಕಳು ತುಂಟಾಟ ಮಾಡೋದೇ ಇಲ್ಲ, ಇನ್ನು ಕೆಲವು ಮಕ್ಕಳು ನಾರ್ಮಲಾಗಿ ತುಂಟಾಟ ಮಾಡಿಕೊಂಡು ಸುಮ್ಮನೆ ಆಟ ಆಡ್ಕೊಂಡಿರ್ತವೆ. ಸೊ ಇವಳೊಂದು ಸ್ವಲ್ಪ ತುಂಟಾಟ ಜಾಸ್ತಿನ ಮಾಡ್ತಾಳೆ. ಸೊ ಏನು ಮಾಡೋಕ್ಕಾಗಲ್ಲ, ದೊಡ್ಡವರಾದ್ಮೇಲೆ ತುಂಟಾಟ ಮಾಡಿ ಅಂದರೆ ಮಾಡ್ತಾರಾ? ಇಲ್ಲ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇವಳಿಗೆ ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟಿಗಳನ್ನೆಲ್ಲ ಮಾಡಿಸಿದ್ರೆ ಸ್ವಲ್ಪ ಅವಳ ಮೈಂಡ್ಸೆಟ್ಟು ಚೇಂಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇನ್ನೊಂದು ಸ್ವಲ್ಪ ದಿನ ಅಂಗನವಾಡಿಗೆ ಕಳಿಸ್ತೀನಿ, ಹೇಗಾಗುತ್ತೆ ಅನ್ನೋದನ್ನು ನೋಡಿಕೊಂಡು ಬೇರೆ ಆ್ಯಕ್ಟಿವಿಟಿನ ಶುರು ಮಾಡ್ತೀನಿ. ಸೊ ಇನ್ನು ಪಲಾವ್ ರೆಡಿಯಾಗಿತ್ತು. ನಮ್ಮನೆಯವ್ರ ಕೆಲಸಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ಸೊ ನಾನು ಪಲಾವ್ನ ಮಾಡಿ ಹಾಗೆಯೇ ನನ್ನ ಮಗಳಿಗೂ ಕೂಡ ತಿಂಡಿನ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿ ತಿಂದು ಆಮೇಲೆ ಬೇರೆ ಕೆಲಸಗಳನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ತಿಂಡಿನ ಹಾಕ್ಕೊಂಡು ತಿಂತಾ ಇದ್ದೀವಿ ಮಕ್ಕಳು ಮತ್ತು ನಾನು ನಮ್ಮ ಮನೆಯವರು ಕೂಡ.
ಯಾಕೆ ತಿನ್ನಲ್ಲ ತಿಂಡಿಯಾ? ಪಲಾವ್ ತಿನ್ನಲ್ವಾ?
ಅದೇನೋ ಹೇಳ್ತಾರಲ್ಲ ಹಂಗೆ ನಿಮ್ಮ ಅಪ್ಪನಿಗೆ. ಕಡಿಮೆನೇ ಹೊಡ್ಕೊಳ್ಳಿ ಅನ್ನು.
ಅವಳಿಗೂ ಹಾಕೊಡೆ ಹೋಗ್ಬೇಕಾರೆ.
ಮಕ್ಳಿಗೆ ಹಾಕ್ಬಾರ್ದು ಅಂತ ಹೇಳ್ಕೊಡ್ಬೇಕು.
ಬಾಯ್ ಮಗನೇ, ಬಾಯ್ ಮಾಡು.
ಬಾಯ್ ಮಾಡಿ.
ಬಾಯ್ ಬಾಯ್. ಏಯ್ ಬೇಡ ಬೇಡ, ಟೈಮ್ ಆಗ್ಬಿಟ್ಟೈತಿ, ಸಂಜೆ ಹೋಗ ನಾನು ನೀನು.
ಇನ್ನು ಅವಳಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ತಿಂಡಿನ ತಿಂದಿದ್ದೀನಿ. ಸೊ ಬಂದು ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಇನ್ನು ನನಗೆ ಇವಾಗ ಒಂದು 3-4 ದಿನದಿಂದ ಸೊಂಟ ನೋವು ಜಾಸ್ತಿ ಇರೋದ್ರಿಂದ ಕೆಲಸ ಎಲ್ಲ ಬೇಗ ಬೇಗ ಮಾಡೋದಕ್ಕೆ ಆಗ್ತಾಯಿಲ್ಲ. ಹೇಗೆ ಅನುಕೂಲ ಆಗುತ್ತೆ ಆ ರೀತಿ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಇವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ಬೇರೆ ಕೆಲಸ ಎಲ್ಲನೂ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಹೋಗಿ ಅವಳನ್ನ ಕರ್ಕೊಂಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಬಿಟ್ಟು ಬರೋದಕ್ಕೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.